ಖಾಸಗಿ ಬಸ್ಗಳ ಮಾಲೀಕರೊಂದಿಗೆ ಶಾಮೀಲು ಆಗಿ ಸಾರಿಗೆ ಬಸ್ಗಳನ್ನು ಸರಿಯಾದ ಸಮಯಕ್ಕೆ ಮಾರ್ಗಗಳಲ್ಲಿ ಕಾರ್ಯಾಚರಣೆ ನಡೆಸದೆ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುತ್ತಿದ್ದ ಎಂಟು ಜನ ಸಾರಿಗೆ ಬಸ್ಗಳ ನೌಕರರು ಅಮಾನತುಗೊಂಡಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಕುರಿತು ನಗರದ ಪ್ರವಾಸಿ ಮಂದಿರದಲ್ಲಿ ಖಾಸಗಿ ಬಸ್ ಮಾಲೀಕ ಪ್ರವೀಣ್ ಕುಮಾರ್ ಕರೆದ ಸುದ್ದಿಗೋಷ್ಠಿಯಲ್ಲಿ ಸಾರಿಗೆ ಬಸ್ಗಳ ಚಾಲಕ ನಿರ್ವಾಹಕರ ಕಳ್ಳಾಟ ಬಯಲಾಗಿದೆ. ಚಿತ್ರದುರ್ಗ, ಪಾವಗಡ, ಮತ್ಸಮುದ್ರ ಗ್ರಾಮಗಳಲ್ಲಿ ಕಾರ್ಯಾಚರಣೆ ಮಾಡುತ್ತಿದ್ದ ಸಾರಿಗೆ ಬಸ್ಗಳ ಚಾಲಕರು, ನಿರ್ವಾಹಕರು ಖಾಸಗಿ ಬಸ್ಗಳ ಮಾಲೀಕರೊಂದಿಗೆ ಶಾಮೀಲು ಆಗಿಕೊಂಡು ಅವರಿಂದ ಪ್ರತಿದಿನ ಇನ್ನೂರರಿಂದ ಮುನ್ನೂರು ರು ಹಣ ಪಡೆದುಕೊಂಡು ಸಾರಿಗೆ ಬಸ್ಗಳನ್ನು ಸರಿಯಾದ ಸಮಯಕ್ಕೆ ಕಾರ್ಯಾಚರಣೆ ಮಾಡದೆ ಖಾಸಗಿ ಬಸ್ಗಳಿಗೆ ಲಾಭ ಮಾಡಿಕೊಟ್ಟಿದ್ದಾರೆ. ಈ ಕುರಿತು ಸಾರಿಗೆ ಆಯುಕ್ತರಿಗೆ ದೂರು ನೀಡಿದ ಹಿನ್ನೆಲೆ ದೂರು ಆಧರಿಸಿ ಎಂಟು ಜನ ನೌಕರರನ್ನ ಅಮಾನತುಪಡಿಸಿದ್ದಾರೆ ಎಂದು ಅವರು ಮಾಹಿತಿ ನೀಡಿದ್ದಾರೆ.
ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ ಈಗ ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕಿಗೆ. ಪ್ರಭು ಅವರಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಯಾವತ್ತು ಡೇಟ್ ಬಂದ್ಬಿಟ್ಟು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅವರು ಹೆಡ್ ಆಫೀಸಿಗೆ ಕಳಿಸಿದ್ದೀನಿ ಅಂತೇಳಿ ನಮ್ಗೆ ಹೇಳ್ತಾರೆ. ಅದಾದ ನಂತರ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಿ ಸಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಂದಿದ್ದಕ್ಕೆ ಹನ್ನೊಂದು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭದ್ರತೆ ಮತ್ತು ಜಾಗೃತಿ ದಳ ಸಿ ಎಸ್ ಒ ಬೆಂಗಳೂರು ಆಫೀಸ್ಗೆ ಫೋನ್ ಮುಖಾಂತರ ಕಂಪ್ಲೇಂಟ್ ಮಾಡ್ತೀನಿ. ಅವ್ರು ವಾಟ್ಸಪ್ ಹಾಕ್ಸ್ಕೊಂಡು ಅದ್ರ ಮುಖಾಂತರ ಅವ್ರು ಎನ್ಕ್ವೈರಿ ಮಾಡಿ ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ. ಇದರಲ್ಲಿ ಇನ್ನೂ ಮುಂದುವರೆದ ಭಾಗ ಇನ್ನೂ ಭಾಳ ಜನ ಇದ್ದಾರೆ ಸಸ್ಪೆಂಡ್ ಆಗೋರು. ಕೆಲವ್ರನ್ನೆಲ್ಲ ದುಡ್ಡು ತಗೊಂಡು ಒಳಗೆ ಮುಚ್ಚಿಟ್ಟಿದ್ದಾರೆ, ಇನ್ನೂ ಭಾಳ ಇದ್ದಾರೆ. ಇದು ಒಂದು ದಿನಕ್ಕೆ ಕೆ ಎಸ್ ಆರ್ ಟಿ ಸಿಗೆ ಚಳ್ಳಕೆರೆ ಡಿಪೋದಿಂದ ಐವತ್ತು ಸಾವಿರದಿಂದ ಲಕ್ಷ ರೂಪಾಯಿ ಲಾಸ್ ಮಾಡ್ತಾರೆ.
ಈಗ ಎಂಟು ಜನ ಯಾಕೆ ಸಸ್ಪೆಂಡ್ ಆಗಿದ್ದಾರೆ?
ಮಂಜುನಾಥ ಮೇಯ್ನು, ಮತ್ತು ರವಿಕುಮಾರ, ಜಗದೀಶ ನಿರ್ವಾಹಕ, ಮತ್ತು ಪ್ರಕಾಶ ಇ, ಸಿದ್ದಲಿಂಗಯ್ಯ ಮಠಪತಿ ಚಾಲಕ, ಶಿವಮೂರ್ತಿ ಚಾಲಕ, ಮತ್ತು ಸುರೇಶ ಎಂ ಚಾಲಕ, ಮಹಾಸ್ವಾಮಿ ಚಾಲಕ ಕಮ್ ನಿರ್ವಾಹಕ. ಇವರುಗಳು ಖಾಸಗಿ ಬಸ್ನ ಮಾಲೀಕರ ಹತ್ರ ದಿನವೊಂದಕ್ಕೆ ಇನ್ನೂರರಿಂದ ನಾನ್ನೂರು ರೂಪಾಯಿಗಳಂತ ದುಡ್ಡು ತಗೊಂಡು ಇವರು ಫೋನ್ಪೇ ಮುಖಾಂತರ ಇವರು ವಹಿವಾಟಾಗಿರ್ತದೆ. ಇದು ಅಲ್ಲದೇ ಕ್ಯಾಶ್ ಮುಖಾಂತರನೂ ನಡೀತಾ ಇದೆ ಈಗಲೂ. ಈಗ ಅಟ್ ಪ್ರೆಸೆಂಟು ನಡೀತಾ ಇದೆ. ಈಗ ಇವ್ರು ಎಂಟು ಜನ ಸಸ್ಪೆಂಡ್ ಮಾಡಿದ್ದಾರೆ.
ಇದು ಎಷ್ಟು ದಿನದ ಎಷ್ಟು ದಿನ ನಡೀತೈತೆ?
ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಮೇಯಿಂದ ಲಾಕ್ಡೌನ್ ಮುಗೀತಲ್ಲ, ಲಾಕ್ಡೌನ್ ಮುಗಿದಾಗಿಂದಲೂ ಇದೇ ಥರ ನಡೀತಾ ಇದೆ. ನಾವು ಒಬ್ಬ ಬಸ್ ಮಾಲೀಕರಾಗಿ ನಾವು ಬಸ್ ಇಟ್ಟಿದ್ವಿ, ನಮ್ಮ ಬಸ್ಗಳಿಗೆಲ್ಲ ತೊಂದರೆ ಕೊಟ್ಟು ಈ ಇವತ್ತು ಬಸ್ ಇಲ್ದಂಗೆಲ್ಲ ಖಾಲಿ ಮಾಡಿಸಿದ್ದಾರೆ. ಇವರು ಎಸ್ ಆರ್ ಇ ಬಸ್ ಮಾಲೀಕ ಅಂತೇಳಿ ಡಿ ಸಿ ವೆಂಕಟೇಶ್ ರೆಡ್ಡಿ ಅವರು ಲಿಂಗದಳ್ಳಿ ವಾಸ ಅವ್ರ ಹತ್ರ, ಮತ್ತು ವೈಕುಂಠ ಬಸ್ ಮಹಾದೇವಿ ಅಂತೇಳಿ ವೆಂಕಟೇಶ್ವರ ಅಂತೇಳಿ ಅವ್ರ ಹತ್ರ ದುಡ್ಡು ತಗೊಂಡು, ಮತ್ತೆ ಇನ್ನೂ ಸುಮಾರು ಕೊಟ್ರೇಶ್ ಮೋಹಿನಿ ಮೋಟರ್ ಸರ್ವಿಸ್ ಬಸ್ ಮಾಲೀಕರ ಹತ್ರ, ಇವ್ರ ಹತ್ರ ದಿನ ಒಂದಕ್ಕೆ ಇನ್ನೂರು ಇನ್ನೂರು ಮುನ್ನೂರು ಒಬ್ಬೊಬ್ಬರಿಗೆ ಕಂಡಕ್ಟರ್.
ಯಾಕೆ ಕೊಡ್ತಾ ಇದ್ರು ಅಂತ ಅದು
ನಮ್ಮ ಬಸ್ ಮುಂದೆ ನೀನು ಬರೋಣಪ್ಪ, ಬೇರೆ ಬಸ್ ಮುಂದೆ ಹೋಗು.
ಈ ಕಾರಣಕ್ಕೋಸ್ಕರ ಅವ್ರು ದುಡ್ಡು ಇಸ್ಕೊಂತ ಇದ್ದಾರೆ. ನೀವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೆಳಗ್ಗೆ ನಿಮ್ಮ ಬಸ್ ಮುಂದೆ ಬಸ್ ಬರ್ತದೆ.
ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥದ್ದು.
ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು, ದ್ರೋಹ ಮಾಡ್ಕೊಂಡು, ಇದರಲ್ಲಿ ಡಿಪೋ ಮ್ಯಾನೇಜರು ಮತ್ತೆ ಡಿ ಸಿ ಇನ್ವಾಲ್ವ್ ಆಗಿದ್ದಾರೆ. ಡಿ ಸಿಗೆ ಕಂಪ್ಲೇಂಟ್ ಕೊಟ್ಟರು.
ಡಿಪೋ ಮ್ಯಾನೇಜರ್ ಯಾರು? ಡಿಪೋ ಮ್ಯಾನೇಜರ್ ಯಾರು?
ಡಿಪೋ ಮ್ಯಾನೇಜರ್ ಪ್ರಭು ಅಂತೇಳಿ, ಡಿ ಸಿ ಬಂದು ಶ್ರೀನಿವಾಸ್ ಅಂತೇಳಿ, ಶ್ರೀನಿವಾಸ ಮೂರ್ತಿ ಅಂತ ಅವ್ರ ಹೆಸರು. ನಮಗೆ ಪೂರ್ತಿ ಮಾಹಿತಿ ಇದ್ದಿದ್ದಕ್ಕೆ ಶ್ರೀನಿವಾಸ್ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದನ್ನ ಡಿ ಸಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಈಗ ಲೋಕಾಯುಕ್ತರಿಗೆ ಒಂದನೇ ತಾರೀಕಿಗೆ ಕಂಪ್ಲೇಂಟ್ ಆಗಿದೆ.
ಈಗ ನಿಮ್ಮ ದೂರಿನ ಆಧಾರದ ಮೇಲೆ ಅವ್ರು ಎಂಟು ಜನ ಸಸ್ಪೆಂಡ್ ಆಗಿರೋದು.
ಸಸ್ಪೆಂಡ್ ಆಗಿದ್ದಾರೆ. ಇದು ಮುಂದುವರೆದವಾಗಿ ಇನ್ನೂ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಎನ್ಕ್ವೈರಿ ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿ ಅಂತೇಳಿ ನಮ್ಮ ಜಿ- ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಡಿ ಸಿ ಅವರಿಗೆ, ಇವರಿಗೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಆಗಿದೆ.
ಎಷ್ಟು ದಿನ ಆಗಿದೆ ಸರ್ ಡಿ ಸಿ ಅದು ಸಸ್ಪೆಂಡ್ ಆಗಿ ಎಷ್ಟು ದಿನ ಆಯಿತು?
ನಿಮ್ಮ ಹೆಸರು?
ಇಪ್ಪತ್ತ್ಮೂರು ಹನ್ನೊಂದು ಅಲ್ಲ, ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸಸ್ಪೆಂಡ್ ಆಗಿ.
ಈಗ ಸರ್ಕಾರಿ ಬಸ್ಗಳಿಗೆ ಒಂದು ಟೈಮಿಂಗ್ ಕೊಟ್ಟಿರ್ತಾರೆ, ಆ ಟೈಮಿಂಗ್ ಒಳಗಡೆ ಹೋಗಲ್ವಾ ಅವು?
ಹೋಗಲ್ಲ. ಅವರಿಗೆ ನಾವು ಹತ್ತು ಗಂಟೆ ಟೈಮ್ ಕೊಟ್ಟಿದ್ರೆ ಹತ್ತು ಗಂಟೆಗೆ ಪ್ರೈವೇಟ್ ಬಸ್ ಆಯ್ತಂದ್ರೆ ಹತ್ತು ಕಾಲಿಗೆ ಇವ್ರ ಹತ್ರ ದುಡ್ಡು ಇಸ್ಕೊಂಡು ಹತ್ತು ಕಾಲಿಗೆ ಹೋಗ್ತಾರೆ. ಇವ್ರು ಬಸ್ ಖಾಲಿ ಹೋಗುತ್ತೆ, ಅವ್ರ ಬಸ್ ಫುಲ್ ಹೋಗುತ್ತೆ. ಕೇಳಿದ್ರೆ ಇವಾಗ ನಮಗೆ ಶ್ರೀಶಕ್ತಿ ಐತೆ, ಫ್ರೀ ಬಸ್ ಓಡಿಸ್ತಾ ಇದೀವಿ, ಅದಕ್ಕಾಗಿ ನಮಗೆ ಸಮಸ್ಯೆ ಆಗುತ್ತೆ ಅಂತೇಳಿ ನಮ್ಗೆ ಆರ್ಕೆ ಗೊತ್ತಿರ್ತದೆ. ಮತ್ತೆ ಇನ್ನು ಸುಮಾರು ಬಸ್ಗಳನ್ನ ಆಪ್ರೇಟೇ ಮಾಡ್ತಾ ಇಲ್ಲ. ಒಂದು ನಾಯಕನಹಟ್ಟಿ ಚ- ಪ- ಜಗಳೂರು ಕಡೆಗೆ ಒಂದೇ ಒಂದು ಬಸ್ ಓಡಿಸ್ತಾ ಇದ್ದಾರೆ. ಮತ್ತೆ ಪಾವಗಡಕ್ಕೆ ಇನ್ನೂ ಸುಮಾರು ಬಸ್ಗಳು ಆಪ್ರೇಟೇ ಮಾಡ್ತಿಲ್ಲ. ಸಾಯಂಕಾಲ ಆರು ಗಂಟೆ ಆಯ್ತಂದ್ರೆ ಪಾವಗಡಕ್ಕೆ ಇವತ್ತಿನವರೆಗೂ ಬಸ್ ಇಲ್ಲ. ಆ ಕಡೆ ಆರು ಗಂಟೆ ಆಯ್ತಂದ್ರೆ ಈ ಕಡೆಗೆ ಬಸ್ ಇಲ್ಲ. ಎಲ್ಲ ಪ್ರೈವೇಟ್ ಬಸ್ನವ್ರ ಹತ್ರ ದುಡ್ಡು ತಗೊಂಡು ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಜನಗಳಿಗೂ ತೊಂದರೆ ಆಗ್ತೈತೆ, ಸರ್ಕಾರಕ್ಕೂ ಮೋಸ ಆಗ್ತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಡಿ ವಿ ಪ್ರವೀಣ್ ಕುಮಾರ್ ಅಂತೇಳಿ. ನಾವು ಖಾಸಗಿ ಬಸ್ ಮಾಲೀಕರು, ಚೌಳೂರು, ಚಳ್ಳಕೆರೆ ತಾಲೂಕು.